Laxman Savadi ವಿರುದ್ಧ ರಮೇಶ್ ಜಾರಕಿಹೊಳಿ ವಾಗ್ದಾಳಿಯ ವಿಚಾರ. ಅದೇ ವೇದಿಕೆಯಲ್ಲಿ ರಮೇಶ್ ಜಾರಕಿಹೊಳಿಗೆ ಸವದಿ ತಿರುಗೇಟು ನೀಡೋ ಕೆಲಸ ಮಾಡಿದ್ದಾರೆ. ನಿಮ್ಮ ಮರ್ಯಾದೆಯನ್ನ ನೀವು ಕಾಪಾಡ್ಕೊಳ್ಳಿ, ನಮ್ಮ ಮರ್ಯಾದೆ ನಾವು ಕಾಪಾಡ್ಕೊಳ್ತೇನೆ. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಸಭೆಯಲ್ಲಿ ಈ ಒಂದು ವಾಗ್ದಾಳಿ ನಡೆದಿರೋದು. ಮನಸ್ಸಿಗೆ ನೋವು ಆಗುವ ರೀತಿಯಲ್ಲಿ ನನ್ನ ಬಗ್ಗೆ ಮಾತಾಡಬೇಡಿ. ರಮೇಶ್ ಜಾರಕಿಹೊಳಿಗೆ ವಿನಯಪೂರ್ವಕವಾಗಿ ಸವದಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಟಾಕ್ ವಾರ್ ನಡೆದಿತ್ತು, ಸವದಿಯವರ ಬಗ್ಗೆ ಮಾತನಾಡಲಾಗಿತ್ತು ರಮೇಶ್ ಜಾರಕಿಹೊಳಿ ಅವರು. ಸೊ ಬಿಜೆಪಿಗೆ ವಾಪಸ್ ಸೇರಿಸ್ಕೊಳ್ಳಲ್ಲ, ಬಿಜೆಪಿಗೆ ಬರೋಕ್ಕಾಗಲ್ಲ, ಕಾಂಗ್ರೆಸ್ನಲ್ಲಿಗೇನು ಸಿಗ್ಲಿಲ್ಲ, ಇನ್ನೊಂದು ಮತ್ತೊಂದು ಅಂತ. ಸೊ ಇದು ಬೇಸರ ಆಗಿದೆಯಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ರಿಯಾಕ್ಟ್ ಆಗಿದ್ದಾರೆ, ವಿನಯಪೂರ್ವಕವಾಗಿ ಮನವಿನೂ ಮಾಡಿದ್ದಾರೆ. ನನ್ನ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ, ಮನಸ್ಸಿಗೆ ನೋವು ಆಗತ್ತೆ, ನಿಮ್ಮ ಮರ್ಯಾದೆಯನ್ನು ನೀವು ಕಾಪಾಡ್ಕೊಳ್ಳಿ, ನನ್ನ ಮರ್ಯಾದೆಯನ್ನು ನಾನು ಕಾಪಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ರಾಜಕಾರಣದಲ್ಲಿ ಇತ್ತೀಚೆಗೆ ನಾವು ಗಮನಿಸಿದಾಗ ಎಲ್ಲಿ ಮೀರಿ ಮಾತಾಡ್ತಾ ಇರೋದು, ನಾಲಿಗೆಗೆ ಎಲುಬಿಲ್ಲ ಅಂತ ಹೆಂಗೆ ಬೇಕು ಹಂಗೆ ಮಾತಾಡ್ತಾ ಇರೋದು ನೋಡ್ತಾ ಇದ್ದೀವಿ. ಬಟ್ ಇಲ್ಲಿ ಸವದಿಯವರು ಬಹಳ ಕೂಲಾಗಿ ಮಾತಾಡಿದ್ದಾರೆ. ದಯವಿಟ್ಟು ಹಂಗೆಲ್ಲ ಮಾತಾಡೋಕ್ಕೆ ಹೋಗಬೇಡಿ ನನ್ನ ಬಗ್ಗೆ ಅಂತ ಹೇಳಿದ್ದಾರೆ. ಬೇರೆಯವರು ಮಾತಾಡ್ತಾರೆ ಅಂತ ನಾವು ಅಷ್ಟೇ ಅಗ್ರೆಸಿವ್ ಆಗಿ ಟಕ್ಕರ್ ಕೊಟ್ಟರೆ ಅದು ಮತ್ತೆ ಬೇರೆ ಹಂತಕ್ಕೆ ಹೋಗುತ್ತೆ. ಸವದಿಯವರ ಮಾತುಗಳನ್ನೆಲ್ಲ ನಾವು ಈ ಹಿಂದೆಯಿಂದಲೂ ಕೂಡ ನೋಡಿರ್ಬೋದು, ಅಷ್ಟು ಅಗ್ರೆಸಿವ್ ಆಗಿ ಮಾತಾಡಲ್ಲ. ಅವ್ರ ವಿಚಾರ ಏನಿದೆ ಅದನ್ನು ಅವ್ರು ಹೇಳ್ತಾರೆ, ಇಲ್ಲೂ ಅದನ್ನೇ ಮಾಡಿದ್ದಾರೆ.
ಸಂತೃಪ್ತವಾಗಿದ್ರು. ಅದಕ್ಕೆ ನಾನು ರಮೇಶ್ ಜಾರಕಿಹೊಳಿ ಅವರಿಗೆ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ, ಅಣ್ಣ, ಇನ್ನು ಮುಂದ ಮೇಲೆ ನಿನ್ನ ಮರ್ಯಾದೆನೂ ನೀನು ಕಾಪಾಡ್ಕೋ, ನಮ್ಮ ಮರ್ಯಾದೆನೂ ನಾನು ಕಾಪಾಡ್ಕೊತೀನಿ. ಈ ನಿಟ್ಟಿನಲ್ಲಿ ರಾಜಕಾರಣ ಮಾಡೋ ಹೊರತಾಗಿ ಅನಾವಶ್ಯಕವಾಗಿ ಒಬ್ಬರ ಮನುಷ್ಯಗೆ ನೋವಾಗುವಂತ ಕೆಲಸಗಳನ್ನ ನೀನು ಮಾಡಕ್ ಹೋಗಬೇಡ, ಮತ್ತು ಮನುಷ್ಯ ನೋವಾಗುವಂತ ಮಾತುಗಳನ್ನು ಕೂಡ ನೀ ಆಡಬೇಡ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಸಂತೃಪ್ತವಾಗಿದ್ರು. ಅದಕ್ಕೆ ನಾನು ramesh jarkiholi ಅವರಿಗೆ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ, ಅಣ್ಣ, ಇನ್ನು ಮುಂದ ಮೇಲೆ ನಿನ್ನ ಮರ್ಯಾದೆನೂ ನೀನು ಕಾಪಾಡ್ಕೋ, ನಮ್ಮ ಮರ್ಯಾದೆನೂ ನಾನು ಕಾಪಾಡ್ಕೊತೀನಿ. ಈ ನಿಟ್ಟಿನಲ್ಲಿ ರಾಜಕಾರಣ ಮಾಡೋ ಹೊರತಾಗಿ ಅನಾವಶ್ಯಕವಾಗಿ ಒಬ್ಬರ ಮನುಷ್ಯಗೆ ನೋವಾಗುವಂತ ಕೆಲಸಗಳನ್ನ ನೀನು ಮಾಡಕ್ ಹೋಗಬೇಡ, ಮತ್ತು ಮನುಷ್ಯ ನೋವಾಗುವಂತ ಮಾತುಗಳನ್ನು ಕೂಡ ನೀ ಆಡಬೇಡ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಯಾವುದೇ ದ್ವೇಷದ ರಾಜಕಾರಣ ಮಾಡಿಲ್ಲ. ರಮೇಶ್ ಜಾರಕಿಹೊಳಿಗೆ Laxman Savadi ತಿರುಗೇಟು ಕೊಟ್ಟಿರೋದು. ಯಾವುದೇ ಪೊಲೀಸ್ ಠಾಣಾ ಬಳಸಿ ರಾಜಕಾರಣ ಮಾಡಿಲ್ಲ. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಹಣವನ್ನ ಸ್ವಂತಕ್ಕೂ ಬಳಸಿಲ್ಲ. ರಮೇಶ್ ಜಾರಕಿಹೊಳಿ ಆರೋಪಕ್ಕೆ ಸವದಿ ಮಾರ್ಮಿಕವಾಗಿ ಪ್ರತ್ಯುತ್ತರವನ್ನ ನೀಡಿದ್ದಾರೆ.
ಈ ಕಾರ್ಖಾನೆ ಒಳಗಿಂದ ದುಡ್ಡನ್ನ ಮತ್ತು ಮಷಿನರಿಗಳನ್ನು ತಗೊಂಡು ಹೋಗಿ ಐಗಿಳಿ ಕ್ರಾಸ್ ಹತ್ರ ಒಂದು ಕಾರ್ಖಾನೆಯನ್ನ ಕಟ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆಪಾದನೆಯನ್ನು ಇಲ್ಲಿ ಮಾಡಿದೆ. ಇಲ್ಲಿ ಮಾಧ್ಯಮದವ್ರು ಇದ್ರೆ ಇಲ್ಲ ಇಲ್ಲಿ ಅವತ್ತು ನೀವಿದ್ರೆ ಇಲ್ಲ ಗೊತ್ತಿಲ್ಲ, ಮಾಡಿದ್ರಲ್ಲ. ನಾನು ಒಂದು ಸರ್ವಸಾಧಾರಣ ಸಭೆಯಲ್ಲಿ ಒಂದು ಮಾತು ಹೇಳಿದೆ. ಆ ಮಾತಿಗೆ ಹಿಂದೂ ಬದ್ಧನಾಗಿದ್ದೀನಿ, ಇವತ್ತು ಬದ್ಧನಾಗಿದ್ದೀನಿ, ಮುಂದೂ ಕೂಡ ಬದ್ಧನಾಗಿರ್ತೀನಿ. Laxman Savadi ಅವರು ಈ ಕಾರ್ಖಾನೆ ಒಳಗಿಂದ ದುಡ್ಡನ್ನ ಮತ್ತು ಮಷಿನರಿಗಳನ್ನು ತಗೊಂಡು ಹೋಗಿ ಐಗಿಳಿ ಕ್ರಾಸ್ ಹತ್ರ ಒಂದು ಕಾರ್ಖಾನೆಯನ್ನ ಕಟ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆಪಾದನೆಯನ್ನು ಇಲ್ಲಿ ಮಾಡಿದೆ. ಈ ಮಾಧ್ಯಮದವ್ರು ಇದ್ರೆ ಇಲ್ಲ ಇಲ್ಲಿ ಅವತ್ತು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ರಮೇಶ್ ಜಾರಕಿಹೊಳಿ ಕೌಂಟರ್ ಕೊಟ್ಟಿದ್ರು, ಅದಕ್ಕೆ Laxman Savadi ಅವರು ಬಹಳ ವಿನಯವಾಗಿ ಮಾತನಾಡಿದ್ದಾರೆ. ಸೊ ಇವರಿಬ್ಬರ ಮಾತಿನ ಸಮರ ಯಾವ ರೀತಿಯಾಗಿ ಚರ್ಚೆ ಕಾರಣವಾಗ್ತಾ ಇದೆ?
ಈಗ ಬೆಳಗಾವಿಯಲ್ಲಿ ಮತ್ತೆ ಏನು Ramesh Jarkiholi versus Laxman Savadi ಮಧ್ಯೆ ಈಗ ಟಾಕ್ ವಾರ್ ಮುಂದುವರೆದಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಮೊನ್ನೆ ಅಷ್ಟೇ ರಮೇಶ್ ಜಾರಕಿಹೊಳಿ ಏನು ಡಿಸಿಸಿ ಬ್ಯಾಂಕ್ ಚುನಾವಣೆ ಫಲಿತಾಂಶ ಬಂದ ಬಳಿಕ ಅಥಣಿಗೆ ಹೋಗಿರ್ತಾರೆ. ಅಥಣಿಯಲ್ಲಿ ಏನು ಕೃಷ್ಣಾ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೀತದೆ. ಚುನಾವಣೆ ವಿಚಾರ ವಿಚಾರದ ಸಂದರ್ಭದಲ್ಲಿ ಏನಂದ್ರೆ ಮಹೇಶ್ ಕುಮಟಳ್ಳಿ ಪರವಾಗಿ ಪ್ರಚಾರ ನಡೆಸುವಂತ ಸಂದರ್ಭದಲ್ಲಿ Laxman Savadi ವಿರುದ್ಧ ಸಾಕಷ್ಟು ಗಂಭೀರ ಆರೋಪಗಳು ಮಾಡ್ತಾರೆ. ಬಿಜೆಪಿಯಿಂದ ಪೀಡಾ ತೊಲಗಿ ಹೋಗಿದ್ದಾರೆ ಅಂತ ಅಂಶ ಮಾಡಿರ್ತಕ್ಕಂಥದ್ದು. ಜೊತೆಗೆ ಡಿಸಿಸಿ ಬ್ಯಾಂಕ್ ಇಂದ ಹಣವನ್ನು ಪಡೆದುಕೊಂಡಿದ್ದಾರೆ, ಸಕ್ಕರೆ ಕಾರ್ಖಾನೆಯಿಂದ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಆರೋಪಣೆ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ಈಗ Laxman Savadi ಒಂದು ತಿರುಗೇಟು ಕೊಡುವಂತ ಕೆಲಸ ಮಾಡಿದ್ದಾರೆ. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಲಕ್ಷ್ಮಣ್ ಸವದಿಗೆ ಏನು ರಮೇಶ್ ಜಾರಕಿಹೊಳಿ ಹೇಳಿರ್ತಕ್ಕಂಥದ್ದು ಏನು ತಾವು ಕೂಡ ಒಂದು ಆ ಏನು ಗೌರವಯುತವಾಗಿ ಮಾತನಾಡೋಕೆ ಕಲಿಬೇಕು, ನಮ್ಮ ಮರ್ಯಾದೆ ನಾವು ಕಾಪಾಡ್ಕೊಳ್ತೀವಿ, ನಿಮ್ಮ ಮರ್ಯಾದೆ ನೀವು ಕಾಪಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳುವಂತದ್ದು. ಜೊತೆಗೆ ಕೃಷ್ಣಾ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದೇ ಒಂದು ರೂಪಾಯಿ ಆಗಿರ್ಬೋದು ನಾವು ದುರುಪಯೋಗ ಮಾಡ್ಕೊಂಡಿಲ್ಲ, ಆ ರೀತಿ ಮಾಡ್ಕೊಂಡಿದ್ರೆ ಅದು ತಾಯಿ ಸರಿಗೆ ಕೈ ಹಾಕಿದಂತೆ ಅನ್ನುವಂತ ಮಾತನ್ನು ಕೂಡ Laxman Savadi ಒತ್ತಿ ಒತ್ತಿ ಹೇಳಿರ್ತಕ್ಕಂಥದ್ದು. ಇನ್ನು ಕೃಷ್ಣಾ ಸಕ್ಕರೆ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಏನು ರೈತರಿಗೆ ಬಡ್ಡಿ ರಹಿತ ಸಾಲ ಏನು ಸಾಲವನ್ನು ಕೊಡಿಸ್ತೇವೆ ಅನ್ನೋಂಥ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಎಲ್ಲಿ ರಮೇಶ್ ಜಾರಕಿಹೊಳಿ ಮಾತನಾಡಿದಂತ ಪ್ರತಿಯೊಂದು ಮಾತಿಗೆ ತಿರುಗೇಟು ಕೊಡುವಂತ ಕೆಲಸವನ್ನು Laxman Savadi ಮಾಡಿದ್ದಾರೆ. ಇಲ್ಲಿವರೆಗೆ ಜಾರಕಿಹೊಳಿ ವರ್ಸಸ್ ಕತ್ತಿ ಕುಟುಂಬದ ಮಧ್ಯೆ ಒಂದು ಟಾಕ್ ವಾರ್ ನಡೀತಾ ಇತ್ತು ನೀತಿ. ಈಗ Ramesh Jarkiholi vs Laxman Savadi ಮಧ್ಯೆ ಈಗ ಟಾಕ್ ವಾರ್ಗೆ ಈಗ ವೇದಿಕೆ ರೂಪುಗೊಂಡಿದೆ ಅಂತ ಹೇಳ್ಬೋದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.